Hello friends, Pleasure Cooker Kannada ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪೂರ್ಣಿಮಾ. ಇವತ್ತು ನಾನು ನಿಮ್ಮ ಜೊತೆ ಸಿಂಧಿ ಕಡಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಸಿಂಧಿ ಕಡಿ ಒಂದು ಸಿಂಧಿ ಕ್ಯೂಸಿನ್ ಆಗಿದ್ದು, ಇದರಲ್ಲಿ ಮಸಾಲೆಯನ್ನು ರುಬ್ಬುವಂತಹ ಇಲ್ಲ ಬೇಳೆಯನ್ನು ಬೇಯಿಸುವಂತಹ ಅವಶ್ಯಕತೆ ಇರೋದಿಲ್ಲ. ನುಗ್ಗೆಕಾಯಿ, ಆಲೂಗಡ್ಡೆ, ಕ್ಲಸ್ಟರ್ ಬೀನ್ಸ್, ಬದನೆಕಾಯಿ, ಬೆಂಡೆಕಾಯಿ ಹೀಗೆ ಹಲವಾರು ತರಕಾರಿಗಳನ್ನು ಬಳಸೋದ್ರಿಂದ ಇದರ ರುಚಿ ಸಹ ಯುನೀಕ್ ಆಗಿರುತ್ತೆ. ನಾರ್ಮಲ್ ಆಗಿರುವಂತಹ ಬೇಳೆ ಸಾಂಬಾರು ಇಲ್ಲ ರಸಮನ್ನು ತಿಂದು ಬೇಜಾರಾದಾಗ ಯುನೀಕ್ ಆಗಿರುವಂತಹ ಹಾಗೂ ಸ್ಪೆಷಲ್ ಆಗಿರುವಂತಹ ಈ ಸಿಂಧಿ ಕಡಿನ ಟ್ರೈ ಮಾಡ್ಕೊಳ್ಬಹುದು. ಇವತ್ತು ನಾನು ನಿಮ್ಮ ಜೊತೆ ನಾನು ನಮ್ಮ ಮನೆಯಲ್ಲಿ ತಯಾರಿಸುವಂತಹ ಸಿಂಧಿ ಕಡಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಸಿಂಧಿ ಕಡಿನ ಹೇಗೆ ಮಾಡೋದು ಅಂತ ನೋಡೋಣ.
ಒಂದು ಪ್ಯಾನ್ಗೆ ಎರಡು ಟೇಬಲ್ ಸ್ಪೂನ್ ಕುಕ್ಕಿಂಗ್ ಆಯಿಲ್ನ ಆ್ಯಡ್ ಮಾಡಿ. ಎಣ್ಣೆ ಕಾದ ಮೇಲೆ ಇದಕ್ಕೆ ಅರ್ಧ ಟೀ ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಜೀರಿಗೆ, ಕಾಲು ಟೀ ಸ್ಪೂನ್ ಮೆಂತ್ಯ, ಕಾಲು ಟೀ ಸ್ಪೂನ್ ಇಂಗನ್ನು ಸೇರಿಸಿ ಸಾಸಿವೆ ಸಿಡಿಯೋ ತನಕ ಲೋ ಫ್ಲೇಮಲ್ಲಿ ಫ್ರೈ ಮಾಡಿಕೊಳ್ಬೇಕು. ನಂತರ ಇದಕ್ಕೆ ಕಾಲು ಕಪ್ ಕಡಲೆ ಹಿಟ್ಟನ್ನು ಸೇರಿಸಿ ಕಂಟಿನ್ಯೂಯಸ್ ಆಗಿ ಸ್ಟರ್ ಮಾಡ್ತಾ ಕಡಲೆ ಹಿಟ್ಟು ಲೈಟ್ ಬ್ರೌನ್ ಕಲರ್ಗೆ ತಿರುಗುವವರೆಗೆ ಲೋ ಫ್ಲೇಮಲ್ಲಿ ಹುರಿದುಕೊಳ್ಬೇಕು. ಐದರಿಂದ ಆರು ಕರಿಬೇವನ್ನು ಸೇರಿಸಿ ಸ್ಟರ್ ಮಾಡಿ. ಇದಕ್ಕೆ ಸುಮಾರು ಒಂದು ಲೀಟರ್ ಆಗುವಷ್ಟು ಬಿಸಿ ನೀರನ್ನು ಸೇರಿಸಿ ಕಡಲೆ ಹಿಟ್ಟು ಗಂಟಾಗದಂತೆ ಇನ್ನೊಮ್ಮೆ ಸ್ಟರ್ ಮಾಡಿ. ಈಗ ಇದಕ್ಕೆ ಒಂದು ಟೀ ಸ್ಪೂನ್ ಉಪ್ಪು, ಅರ್ಧ ಟೀ ಸ್ಪೂನ್ ಅರಿಶಿಣದ ಪುಡಿ, ಒಂದು ಟೀ ಸ್ಪೂನ್ ಅಚ್ಚ ಖಾರದ ಪುಡಿ, ಒಂದು ಇಂಚಾಗುವಷ್ಟು ಜಜ್ಜಿರುವ ಶುಂಠಿ, ಎರಡು ಕಟ್ ಮಾಡಿರುವಂಥ ಹಸಿಮೆಣಸಿನಕಾಯಿಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಸುಮಾರು ಹತ್ತು ನಿಮಿಷಗಳವರೆಗೆ ಮೀಡಿಯಂ ಫ್ಲೇಮಲ್ಲಿ ಕುದಿಸಿಕೊಳ್ಳಬೇಕು. ಹತ್ತು ನಿಮಿಷಗಳ ನಂತರ ಹತ್ತರಿಂದ ಹದಿನೈದು ಚವಳಿಕಾಯಿ, ಒಂದು ಕಟ್ ಮಾಡಿರುವಂತಹ ನುಗ್ಗೆಕಾಯಿ, ಮೂರು ಕ್ಯೂಬ್ಸಲ್ಲಿ ಕಟ್ ಮಾಡಿರುವ ಆಲೂಗಡ್ಡೆ ಹಾಗೂ ಅರ್ಧ ಕಪ್ ಆಗುವಷ್ಟು ಟೊಮೆಟೊ ಪೇಸ್ಟ್ನ ಆ್ಯಡ್ ಮಾಡಿ ಹತ್ತು ನಿಮಿಷಗಳವರೆಗೆ ಕುದಿಲಿಕ್ಕೆ ಬಿಡಬೇಕು. ಈಗ ಇನ್ನೊಂದು ಪ್ಯಾನ್ಗೆ ಎರಡು ಟೇಬಲ್ ಸ್ಪೂನ್ ಎಣ್ಣೆನ ಸೇರಿಸಿ ಅದಕ್ಕೆ ಹತ್ತರಿಂದ ಹನ್ನೆರಡು ಸ್ಲಿಟ್ ಮಾಡಿರುವಂತಹ ಬೆಂಡೆಕಾಯನ್ನು ಆ್ಯಡ್ ಮಾಡಿ ಎರಡರಿಂದ ಮೂರು ನಿಮಿಷಗಳವರೆಗೆ ಹೈ ಫ್ಲೇಮಲ್ಲಿ ಹುರಿದುಕೊಳ್ಳಬೇಕು. ಕುದಿಯುತ್ತಿರುವ ಕಡಿಗೆ ಐದರಿಂದ ಆರು ನೆನೆಸಿದ ಕೋಕಂ ಹಾಗೂ ಫ್ರೈ ಮಾಡಿರುವ ಬೆಂಡೆಕಾಯಿಯನ್ನು ಸೇರಿಸಿ ಮುಚ್ಚಿ ಮತ್ತೊಮ್ಮೆ ಐದು ನಿಮಿಷಗಳವರೆಗೆ ಕುದಿಸ್ಕೊಳ್ಬೇಕು. ಆಲೂಗಡ್ಡೆ ಬೆಂದಿದೆಯಾ ಅಂತ ಚೆಕ್ ಮಾಡಿ. ಆಲೂಗಡ್ಡೆ ಬೆಂದಿದ್ದರೆ ಉಳಿದ ತರಕಾರಿಗಳು ಸಹ ಬೆಂದಿರುತ್ತೆ. ಈಗ ಗ್ಯಾಸ್ನ ಫ್ಲೇಮನ್ನು ಆಫ್ ಮಾಡಿ. Sindhi kadhi ರೆಡಿಯಾಗಿದೆ. ರೆಸಿಪಿ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.